ನಮಸ್ಕಾರ ಎಲ್ರಿಗೂ. ಎಲ್ರು ಹೆಂಗದ್ರಿ? ನಮ್ಮ ಊರಾಗಂತೂ ಮಳೆ ಜೋರಾದ ನೋಡ್ರಿ. ಅಲ್ಲೆಲ್ಲಿ ಮಳೆ ಬರ್ಲಿಕತ್ತ ಗೊತ್ತಿಲ್ಲ. ಎಷ್ಟು ದಿನದಿಂದ ಸಿಟ್ಟಿತ್ತು ಯಾರಿಗೊತ್ತ. ಮಳೆರಾಯಾಗ ಭಾಳ ಸೆಕೆ ಇತ್ತು. ಒಮ್ಮೆ ಮನಗಂಡು ಜೋರು ಮಳೆ ಬತ್ತು ನೋಡ್ರಿ. ಆ ಮಳೆರಾಯನ ಹೆಂಡ್ತಿಗೆ ಮಕ್ಳಿಗೆ ಪುಣ್ಯ ಹತ್ಲಿ ರೀ. ಯಾಕಂದ್ರೆ ನಮ್ಮ ಕಡೆ ಅಂತೂ ಗಂಡು ಮಕ್ಳು ಸಹಾಯ ಮಾಡಿದ್ರೆ ಅವ್ರ ಹೆಂಡ್ತಿಗೆ ಮಕ್ಳಿಗೆ ಪುಣ್ಯ ಹತ್ಲಿತ್ತಾರ, ಹೆಣ್ಮಕ್ಳು ಏನಾದರೂ ಸಹಾಯ ಮಾಡಿದ್ರಂದ್ರೆ ಅವ್ರ ಗಂಡಗೆ ಪುಣ್ಯ ಹತ್ಲಿತ್ತಾರ. ಖರೇನೆ ಮಳೆ ಬಂದು ಭಾಳ ಪುಣ್ಯ ಕಟ್ಕೋತ ನೋಡ್ರಿ ನಮ್ಗೆ. ದೇವ್ರು ಯಾವಾಗ ಮಳೆ ಬರ್ತದ ನಂಗೆ ಅಲ್ಲಕತ್ತಿತ್ತು. ಈಗ ಟೈಮ್ 6 ಗಂಟೆ ಆಗ್ಯದ್ರಿ. ತೆಳಗಡೆ ಅಲ್ಲಿ ಎಲ್ಲ ಬಿದ್ದು ಬಿಟ್ಟದ. ರೊಟ್ಟಿ ಮತ್ತು ಚಪಾತಿ ಮಾಡ್ಬೇಕಂತ ಮಾಡಿದೆವು. ಪತ್ರ ಶೆಡ್ಡೆಲ್ಲ ಹಾರಿ ಹೋಗಂಗೆ ಆಗಿಬಿಟ್ಟದ. ಅದಕ್ಕೆ ಇಲ್ಲಿ ಮತ್ತು ಇದು ಮಾಡೀನಿ ರೀ ನಾನು, ಗೋಧಿ ಹಿಟ್ಟು ಮತ್ತು ಜೋಳದ ಹಿಟ್ಟು ಮಿಕ್ಸ್ ಮಾಡಿ ಜೀರಿಗೆ, ಆಮೇಲೆ ಅಜ್ವಾಯಿನ, ಟಮಾಟಿ, ಕೊತ್ತಂಬರಿ, ಕರಿಬೇವು, ಈರುಳ್ಳಿ ಅದು ಹಾಕ್ತೀವಲ್ಲ, ಅದೆಲ್ಲ ಹಾಕಿ ತಾಲಿಪಟ್ಟು ಮಾಡ್ತೀವಲ್ಲ ರೀ, ಒಂದು ಸ್ವಲ್ಪ ಅಳಸೈ ಕಲಿಸಿ ಹಂಗೆ ಮಾಡಬೇಕಂತೇಳಿ ಮಾಡಿ ನೋಡಿರಿ. ಈಗ ಹನ್ಕ ಅಡ್ಜಸ್ಟ್ಮೆಂಟ್ ಮುಂಜಾನೆ ಇದ್ದಿದ್ದು ಊಟ. ಮಳೆ ಬಂದಿರೋದ್ರಿಂದ ಕಟ್ಟಿಗೆ ಅದೆಲ್ಲ ತೊಯ್ದು ಬಿಟ್ಟಿದ್ದು. ಹಂಗಾಗಿ ಗ್ಯಾಸ್ ಮ್ಯಾಗ ನೀರು ಕಾಸಿ ಜಳಕ ಮಾಡ್ಲಿಕ್ಕೆ ಲೇಟ್ ಆಗೋಯ್ತು, ಜಲ್ದಿ ಕಾಯವಲ್ಲಾಗಿದ್ದು. ಮತ್ತು ಈಗ ಕರೆಂಟ್ ಒಂದು ಇರ್ಲಲ್ರಿ, ಕರೆಂಟ್ ಸಲುವಾಗಿ ಅಡ್ಜಸ್ಟ್ಮೆಂಟ್ ನಡೆದದ್ರಿ. ಅಂದ್ರೆ ಕರೆಂಟ್ಗೆ ನಾವು ಭಾಳ ಅಡಿಕ್ಟ್ ಆಗಿಬಿಟ್ಟಿರ್ತೀವಿ. ಲೈಟ್ ಇರಲಿಲ್ಲ ಅಂದ್ರೆ ಕೆಲಸ ಭಾಳ ಸುಧಾರಿಸಂಗಿಲ್ಲ ಜಲ್ದಿ ಜಲ್ದಿ. ನಮ್ಮ ಸಂಸ್ಕೃತಿನೂ ಅಳ್ಳಾಕರೀರಿ, ಹಸಿವಾಗ್ಯದ ಹಸಿವಾಗ್ಯದ ಅಂತೇಳಿ. ರಾತ್ರಿ ಮಾಡಿ ಊಟ ಮಾಡ್ಲಾರ್ದೆ ನಿದ್ದೆ ಬತ್ತಂದ್ರೆ ಹಾಗೆ ಮನ್ಕೊಂಡು ಬಿಡ್ತಾಳೆ ರೀ. ಹೊತ್ತು ಮುನ್ಗಿನೇ ಮಕ್ಕೋತಾಳೆ. ಮುಂಜಾನೆ ಎಳೆನ ಒಂದು ಸೌನ್ ಅಳ್ಳಕ್ಕೆ ಚಾಲು ಮಾಡಿಬಿಡ್ತಾಳೆ, 6 ಗಂಟೆಗೆ ಹಸುವಾಗ್ಯದ ನನಗಂತೇಳಿ. ಅದಕ್ಕೆ ಮೊದಲು ಆಕೆಗೆ ಹಾಕಿ ಕೊಡ್ಲಿಕತ್ತಿದ್ದೆ ರೀ ನಾನು. ಮುಂಜಾನೆ ಎದ್ದಿದ್ದೆ ರೀ, ಒಂದು ಸ್ವಲ್ಪ ಆಡಿಸಿ ಮಾಡಿ ಹೊಳ್ಳಿ ಮನಗಿಸೀನಿ. ಅಡುಗೆ ಮಾಡ್ಬೇಕಂತ ಹೂ ನಿಂದ್ರಾದ್ರಾಗೆ ಮತ್ತೊಂದು ಅರ್ಧ ತಾಸಿಗೆ ಮತ್ತೆ ಎದ್ದೇ ಬಿಟ್ಟರಿ ಜಲ್ದಿನೇ ಅಭಿನು. ಇದ್ರ ಜೊತೆಗೆ ಒಂದು ಸ್ವಲ್ಪ ಕೊಬ್ಬರಿ ಚಟ್ನಿ ಅಥವಾ ಶೇಂಗಾ ಚಟ್ನಿ, ಏನು ನಾವು ಕಾಯಿ ತುರಿ ಚಟ್ನಿ ಅಂತೀವಲ್ರಿ, ಕೊಬ್ಬರಿ ಚಟ್ನಿನ, ಅದು ಮಾಡಿದ್ರೆ ಸೂಪರಾಗಿರ್ತದೆ ರೀ ಟೇಸ್ಟ್. ಟೇಸ್ಟ್ ಮಾತ್ರ ಭಾಳ ಚಲೋ ಇತ್ತು. ನಾನು ಟೇಸ್ಟ್ ಮಾಡಿ ನೋಡ್ದೆ. ನಾವು ಮಳೆ ಬಂದ ಸಲುವಾಗಿ ಇಲ್ಲಿ ನೋಡ್ರಿ, ಹೊರಗಡೆ ನಮ್ದು ತೆಳಗೆ ಅಡ್ಗೆ ಮಾಡೋದು, ರೊಟ್ಟಿ ಚಪಾತಿ ಏನು ಮಾಡ್ತೀವಲ್ಲ, ಅದು ಪತ್ರ ಎಲ್ಲ ಹಿಂಗೆ ಇದಾಗಿ ಬಿದ್ದು ಬಿಟ್ಟಿತ್ತು. ಮತ್ತೊಂದು ಸ್ವಲ್ಪ ಕಟ್ಟ್ಯಾರ. ಇಲ್ಲಿ ನೋಡ್ರಿ, ಮನೆ ಎಲ್ಲ ಒಟ್ಟು ಬುಟ್ಟಿ ಬುಗೋಣಿ ಎಲ್ಲ ಇಟ್ಬಿಟ್ಟಿವ್ರಿ, ಎಲ್ಲ ಕಡೆ ಸೋರ್ಲಿಕತ್ತದ. ನೀರಂತೂ ಎರಡೆರಡು ಬಕೆಟ್ ತುಂಬಿ ಬಿಟ್ಟಿದ್ದು ಎಲ್ಲ ಒಯ್ದು ಚೆಲ್ಲಿವಿ, ಈಗ ಖಾಲಿ ಇಟ್ಟಿವಿ. ಹಾಗೆ ಇನ್ನೂ ಸ್ವಲ್ಪ ಸಣ್ಣಗೆ ಬರ್ಲತ್ತದ. ಬಾದ್ಮಿ ಜಾತ್ರೆ ಸಲುವಾಗಿ ನಮ್ಮ ಕಡೆ ಉಚಿತ ಆರೋಗ್ಯ ಶಿಬಿರ ಮತ್ತು ಬ್ಲಡ್ ಕ್ಯಾಂಪ್ ಇಟ್ಟಿವ್ರಿ. ಶುಕ್ರವಾರ ದಿನ, ಅಮಾವಾಸ್ಯದ ಮರುದಿವ್ಸ ದಿನ ಲಕ್ಷ್ಮೀ ಜಾತ್ರೆ ಅದ. ಅದ್ರ ಸಲುವಾಗಿ ಒಂದು ಸ್ವಲ್ಪ ಕಮಿಟಿಯವ್ರಿಗೆ ಭೇಟಿ ಆಗುಂಬ ಅಂತ ಹೇಳಿದ್ರು ಸರ್. ಆ ಕಡೆ ಹೋಗ್ಲಿಕತ್ತೀನಿ ನೋಡ್ರಿ. ಅಡುಗೆನೂ ಹೊಳ್ಳಿ ಬಂದು ಮಾಡಬೇಕು. ಕಮಿಟಿಯವ್ರೇನು ಭೇಟಿ ಆಗಲಿಲ್ಲ ರೀ. ಹಾಗಾಗಿ ಲಾರ್ವಾ ಸರ್ವೇದು ಮಾಡಿ ಮತ್ತು ಬ್ಲಡ್ ಕ್ಯಾಂಪ, BP, sugar, ಆಮೇಲೆ ಉಚಿತ ಕಣ್ಣು ತಪಾಸಣೆ ನಿತ್ತಲ್ರಿ, ಅದೆಲ್ಲ ಹೇಳಿ ಬಂದೇವ್ರಿ ಜನರಿಗೆ. ಒಂದು ಕಣ್ಣು ಆಪ್ರೇಷನ್ ಆಗಬೇಕಾದ್ರೆ ಕನಿಷ್ಠ 20,000 ರೂಪಾಯಿ ಖರ್ಚಾಗ್ತದ. ಪಾಪ ಎಷ್ಟೋ ಜನರಿಗೆ ಹೆಲ್ಪ್ ಆಗ್ತದ. ಒಂದು 10 ಜನ ಮಾಡ್ಕೊಂಡ್ರಂದ್ರೆ ಪಾಪ ಅವರಿಗೆ ರೊಕ್ಕ ಉಳಿತಾಯ ಆಗ್ತದ. ಅದಕ್ಕಾಗಿ ಇಲ್ಲಿ ಉಚಿತ ಕಣ್ಣು ತಪಾಸಣೆ ಮಾಡಿಸಿ BLD ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಆಪ್ರೇಷನ್ ಮಾಡಿಸ್ತೀವಿ ರೀ ಜನರಿಗೆ. ಹಾಗೆ ಬ್ಲಡ್ ಕ್ಯಾಂಪ್ನೂ ಅದ. ಬ್ಲಡ್ ಕ್ಯಾಂಪ್ದಾಗ ಬ್ಲಡ್ ಡೊನೇಟ್ ಮಾಡೋದ್ರಿಂದ ಏನಾಗ್ತದಂತಂದ್ರೆ, ಬ್ಲಡ್ ಡೊನೇಟ್ ಮಾಡೋರಿಗೆ BP, sugar ಬರಂಗಿಲ್ಲ ಮತ್ತು ಲಕ್ವ ಆಗಂಗಿಲ್ಲ. ಆಮೇಲೆ ಜಿಡ್ಡಿನ ಅಂಶಗಳನ್ನು ಕಡಿಮೆ ಆಗ್ತದೆ. ಏಳೆಂಟು ಫಾಯ್ದೆ ಅದಾವು, ಕೊಡೋರಿಗೂ ಉಪಯೋಗ ಅದ ಅದರಿಂದ. ಆಮೇಲೆ ಒಬ್ರು ಬ್ಲಡ್ ಡೊನೇಟ್ ಮಾಡೋದ್ರಿಂದ ಒಂದು ಜೀವ ಉಳಿತದ. ಇಲ್ಲಿ ನೋಡ್ರಿ, ನಾವು ಈ ಸಾರಿ ಬಣ್ಣ ಹಚ್ಬೇಕಂತ ಅನ್ಕೊಂಡಿದ್ದೆವು ಬಾದ್ಮಿಗೆ, ಎಲ್ಲ ಮನೆಯೆಲ್ಲ ತೊಳೆದೆವು, ಹಚ್ಚೋದಾಗಲಿಲ್ಲ.
ಊರಿಂದ ನಮ್ಮ ಬಾಬಾ ಬಂದಾರ ಇವತ್ತು. ಎಲ್ಲ ಕಿತ್ತು ಬಿಟ್ರಿ ಇದು. ಕಿತ್ತಿ ಪತ್ರ ಎಲ್ಲ ಹೊಳಿ ಹೊಡ್ಲಿಕತ್ತಾರ. ಅಡುಗೆ ಮಾಡ್ಲಿಕ್ಕೆಲ್ಲ ಸೋರ್ಯದ ಅಂತೇಳಿ ಅಲ್ಲಿ ಹಾರಿ ತೊಗೊಂಡು ಅದು ಹೋಲ್ ಹಾಕಿ ಹೊಡ್ಲಿಕತ್ತಾರ. ಈಗ ಪತ್ರ ಹಾಕ್ತಾರತ್ತ. ಊರಿಂದ ಬರುವಾಗ ಬುತ್ತಿ ತೊಗೊಂಬಂದಾರಿ. ಒಂದೇ ತುಕಡಿ ಯಾಕಿರ್ಲಕ್ಕ, ರೊಟ್ಟಿ ತುಕಡಿ ಊರಿಗೆ ಹೋಗುವಾಗ ಬರುವಾಗ ತರಬೇಕು. ಬುತ್ತಿ ಇಲ್ಲಾರ್ದೆ ಹಾಗೆ ಹೋಗಬಾರ್ದು. ಐದು ಚಪಾತಿ ಮತ್ತು ಉಸುಳಿ ಕಟ್ಟ್ಯಾರ. ಅಂದ್ರೆ ಸತ್ತವ್ರ ಮನೆಗೆ ಮಾತ್ರ ಬುತ್ತಿ ಇಲ್ಲಾರ್ದೆ ಹೋಗ್ತಾರೆ. ಯಾರ ಮನೆಗೆ ಹೋಗಲಿ, ನಾವು ಬೀಗ್ರ ಮನೆಗೆ ಹೋಗುವಾಗ ಒಂದು ರೊಟ್ಟಿ ಬರೀ ತುಕಡಿಯ ಕಾಲಕ್ಕೆ ಬುತ್ತಿ ಪಡ್ದಾಗ ಕಟ್ಕೊಂಡು ಹೋಗಬೇಕು, ಹಾಗೆ ಹೋಗಬಾರ್ದು. ಇಲ್ಲಿ ನೋಡ್ರಿ, ಹಾಗೆ ಮನೆ ತೊಳೆದು ನಡ್ದ. ಈಗಾಗಲೇ ತೊಳೆದೀವಿ ರೀ. ನಮ್ಮದು ಸೂತ್ಕ ಇತ್ತು. ನಮ್ಮ ಮಂದಿ ಒಳಗೆ ಯಾರಾದರೂ ತೀರ್ಕೊಂಡ್ರಂದ್ರೆ ನಾವು 9 ದಿನ ಮತ್ತು 11 ದಿನ 13 ದಿನ ಆದ ಬಳಿಕ ಮನೆ ಎಲ್ಲ ತೊಳಿತೀವಿ. ನಮ್ಮ ರಿಲೇಷನ್ ಯಾರೇ ತೀರ್ಕೊಂಡ್ರು 9 ದಿನ, 10 ದಿನ, 11 ದಿನ, 13 ದಿನ ತನಕ ನಮ್ಗೆ ಸೂತ್ಕ ಇರ್ತದೆ. ಈಗ ಬಾಂಡೆ ತಿಕ್ಕೋದು, ತೊಳೆಯೋದು ಎಲ್ಲ ನಡ್ಸೀವಿ. ಈಗ ಒಂದು ಸಾರಿ ಆಗ್ಯದ, 3-4 ದಿನ ಆಯಿತು. ಈಗ ಮತ್ತೆ ಮಾಡ್ಲಾಕತ್ತೀವಿ. ದೇವ್ರಿಗೆ ಹೋಗೋದದ, ಅಬಿಗೆ ಜಡಿ ತೆಗೆಯೋದದಲ್ಲ. ಶುಕ್ರವಾರ ದಿನನೇ ಉಡಿ ತುಂಬೋದದ. ಅಭಿ ಸಲುವಾಗಿ ಜಡಿ ತೆಗೆಯೋದದಲ್ಲ. 9 ಗಂಟೆ ಒಳಗಾಗಿ ಉಡಿ ತುಂಬೋದು ಎಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡು ಮತ್ತೆ ಅಲ್ಲಿ ಅಟೆಂಡ್ ಆಗ್ಬೇಕ್ರಿ. ಉಡಿ ತುಂಬಿ ಜಡಿ ತೆಗಿಬೇಕತ್ತ. ಜಡಿ ತೆಗೆದ ಬಳಿಕ ಉಡಿ ತುಂಬಾರ್ದು. ನಮ್ಮ ಊರಾಗ ಲಕ್ಷ್ಮೀ ದೇವಿ ಉಡಿ ತುಂಬಿ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತೀವಿ ನಾವು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಎಲ್ರಿಗೂ ಮುಂದಿನ ಬ್ಲಾಗ್ದಾಗ ಸಿಗ್ತೀನಿ ರೀ. ಎಲ್ರಿಗೂ ನಮಸ್ಕಾರ. ಹೀಗೆ ನನ್ನ ವಿಡಿಯೋ ನೋಡ್ತಾ ಇರ್ರಿ.